ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನನ್ನ ಮಗಳ ನಾಮಕರಣಕ್ಕೆ ಏನೆಲ್ಲ ಬೆಳ್ಳಿ ಗಿಫ್ಟ್ ಬಂದಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಅವಳಿಗೆ ಬೆಳ್ಳಿ ಗಿಫ್ಟ್ಗಿಂತ ಎಲ್ಲ ಬಟ್ಟೆ ತುಂಬ ಜಾಸ್ತಿ ಗಿಫ್ಟ್ ಬಂದಿದ್ದು. ಇದು ಒಂದು ಫಾರ್ಟಿ ಟು ಫಿಫ್ಟಿ, ನಲ್ವತ್ತರಿಂದ ಐವತ್ತು ಜೊತೆ ಬಟ್ಟೆಗಳೇ ಗಿಫ್ಟ್ ಬಂದಿತ್ತು ಅವಳಿಗೆ. ಸ್ವಲ್ಪ ಬಟ್ಟೆಗಳಿದ್ದಾವೆ, ಇನ್ನೊಂದು ಸ್ವಲ್ಪ ಬಟ್ಟೆ ಅಜ್ಜಿ ಅವ್ರ ಅಜ್ಜಿ ಮನೇಲಿದೆ. ಸೊ ಅವಳಿಗೆ ಇದು ಮೊದಲು ಈ ಕಾಲು ಚೈನು, ಇದು ನಮ್ಮ ಅಮ್ಮವ್ರು ಗಿಫ್ಟ್ ಮಾಡಿತ್ತು. ಸೊ ಈ ಥರ ಇದೆ. ಖಡ್ಗ ತಂದಿದ್ದರು, ಅವಳ ಕೈಯಲ್ಲೇ ಇದೆ. ಕಾಲು ಖಡ್ಗ, ಕೈ ಖಡ್ಗ ಎಲ್ಲ ಅವಳ ಕೈ ಅವಳ ಊರಲ್ಲಿದ್ದಾಳೆ. ಸೊ ಅವಳಿಗೆ ಹಾಕಿದ್ದೀನಿ. ಈ ಚೈನ್ ದೊಡ್ಡದಾಗುತ್ತೆ ಅಂತ ಹಾಗೆ ಮಡಗಿದ್ದೀನಿ. ಈ ಥರ ಇದೆ ಚೈನು. ಇದು ಬಿಟ್ಟರೆ ಇನ್ನೊಂದು ಜೊತೆ ಚೈನು, ಅಂದರೆ ನಮ್ಮ ಅಕ್ಕ ಸ್ವಂತ ಅಕ್ಕರ ಮನೇಲಿ ಗಿಫ್ಟ್ ಕೊಟ್ಟಿರೋದು ಇದು. ನಮ್ಮ ಅಕ್ಕ, ನಮ್ಮ ಪಾಪು ದೊಡ್ಡಮ್ಮ, ಅಂದರೆ ನಮ್ಮ ಅಕ್ಕ ಗಿಫ್ಟ್ ಮಾಡಿರೋದು. ಚೆನ್ನಾಗಿದೆ. ಇದು ದೊಡ್ಡದಾಗುತ್ತೆ ಅವಳಿಗೆ ಇನ್ನೂ, ಅದಕ್ಕೆ ಇದನ್ನು ಅದೇ ಹಂಗೆ ಮಡಗಿದ್ದೀನಿ. ಇನ್ನೂ ಹಾಕಿಲ್ಲ ಅವಳಿಗೆ ಒಂದು ಟೈಮನ್ನು, ತುಂಬ ದೊಡ್ಡದಾಗುತ್ತೆ. ಚೆನ್ನಾಗಿದೆ ಮಾತ್ರ. ಎರಡು ಬೆಳ್ಳಿ ಗಿಫ್ಟ್ ಅವಳಿಗೆ ಬಂದಿರೋದು. ಅದ್ರ ಜೊತೆಲಿ ಇದು ಕೈ ಕಡಗ ಒಬ್ಬರೇ ಗಿಫ್ಟ್ ಮಾಡಿರೋದು, ನಮ್ಮ ರಿಲೇಷನ್ನೇ. ಅಂದರೆ ಒಂದು ಬರ್ತಡೇ ಗಿಫ್ಟ್ ಮಾಡಿದರು ಇದನ್ನು, ಇನ್ನೊಂದು ನಾಮಕರಣದಲ್ಲಿ ಗಿಫ್ಟ್ ಮಾಡಿದರು. ಚೆನ್ನಾಗಿದೆ ಮಾತ್ರ, ವೆಯ್ಟ್ ಇದೆ. ಇದು ದೊಡ್ಡದಾಗುತ್ತೆ ಅವಳಿಗೆ. ಸೊ ಇದು ಹಂಗೆ ಮಡಗಿದ್ದೀನಿ, ಮುಂದಕ್ಕೆ ಹಾಕಿದ್ರೆ ಆಯಿತು ಅಂತ. ಅದಾದಮೇಲೆ ಇದು ಬೆಳ್ಳಿ, ಇದು ಕೈಗೆ ಹಾಕೋದು, ಕೈ ಚೈನ್ ಥರ ಬೆಳ್ಳಿದು. ಸೊ ನಾನು ಜೋಡಿಸಿ ಮಡಗಿದ್ದೀನಿ. ಬೆಳ್ಳಿದು ಈ ಥರ ಗಿಫ್ಟ್ ಮಾಡಿದ್ದಾರೆ ನಮ್ಮ ದೊಡ್ಡಮ್ಮ ಒಬ್ಬರು ಗಿಫ್ಟ್ ಮಾಡಿದ್ದಿದ್ದು. ಇದು ಚೆನ್ನಾಗಿದೆ, ಹಂಗೆ ಮಡಗಿದ್ದೀನಿ, ಇದನ್ನು ದೊಡ್ಡದಾಗುತ್ತೆ ಅಂತ. ಅದು ಬಿಟ್ಟರೆ ಇದೊಂದು ಕೈ ಕಡಗ. ಚೆನ್ನಾಗಿದೆ ಇದನ್ನು. ಅವಳಿಗೆ ಈಗ ಆಲ್ರೆಡಿ ಇದೆ ಅಂತ ಇದು ಇನ್ನೂ ಹಾಕಿಲ್ಲ. ಇದು ಸ್ವಲ್ಪ ದೊಡ್ಡದಾಗುತ್ತೆ. ಮೊನ್ನೆ ಮೊನ್ನೆ ಇನ್ನೊಂದು ಅವಳ ಸೈಜೇ ತೊಗೊಂಡ್ವಿ. ಸೊ ಇದೊಂದು ಸ್ವಲ್ಪ ದೊಡ್ಡದಾಗುತ್ತೆ ಅಂತ ಇದನ್ನು ಹಾಕಿಲ್ಲ. ಇದನ್ನೂ ಯಾವುದನ್ನೂ ಬಳಸಿಲ್ಲ, ಇದೆಲ್ಲ ದೊಡ್ಡದಾಗುತ್ತೆ ಅಂತ. ಸೊ ಇಷ್ಟು ಬೆಳ್ಳಿ ಗಿಫ್ಟು. ಇನ್ನೊಂದು ರಿಂಗ್ ಗಿಫ್ಟ್ ಬಂದಿದೆ, ಅದು ನಮ್ಮ ಅತ್ತೆ ಮನೇಲೇ ಇದೆ.
ಅವ್ರ ಅತ್ತೆ ಗಿಫ್ಟ್ ಮಾಡಿದ್ದು, ನಮ್ಮ ಪಾಪುವ್ರ ಅತ್ತೆ. ಸೊ ಅದಲ್ಲೇ ಅವ್ರ ಅಜ್ಜಿ ಮನೇಲಿ ಇದು, ನಾನೇನು ತೊಗೊಂಬಂದಿಲ್ಲ. ಸೊ ಇಷ್ಟು ಬಂದಿರೋದು ನಮ್ಮ ಪಾಪುಗೆ ಬೆಳ್ಳಿ ಗಿಫ್ಟು.